ಏನಿವತ್ತು ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ನಮಗೂ ಸಹಕರಿಸಿದಂತ ಆಟೋ ಚಾಲಕರಿಗೂ, ನಗರಸಭೆ ಆ, ಅವ್ರಿಗೂ, ಅಧಿಕಾರಿಗಳಿಗೂ ಹಾಗೂ ಪೊಲೀಸ್ ಇಲಾಖೆಯವರಿಗೂ ಮತ್ತೆ ಸಮಸ್ತ ನಾಗರಿಕರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ ಕನ್ನಡ ಸಂಘದ ಒಕ್ಕೂಟದಾದಂತ ಕೇಸರಿ ಶಂಕಣ್ಣವರ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೀತು. ಬಹಳ ಸಂತೋಷ ಆಗ್ತಾ ಇದೆ. ಈ ದಿನ ಅವರಿಗೂ ಕನ್ನಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಶಾಸಕರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳುತ್ತಾ ಹಾಗೂ ನಮ್ಮ ಮಾಧ್ಯಮ ಮಿತ್ರರಿಗೂ ವಿಶೇಷವಾಗಿ ಅವರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಭಾರತ ಮಾತೆ ಹಾಗೂ ಕನ್ನಡತಿ ಭುವನೇಶ್ವರಿ ಮಾತೆಯನ್ನ ಮನದಲ್ಲೇ ಆರಾಧಿಸುತ್ತಾ ಇಂದು ಕರ್ನಾಟಕ ರಾಜ್ಯೋತ್ಸವ ಎಪ್ಪತ್ತನೇ ವರ್ಷವನ್ನು ಆಚರಣೆ ಮಾಡ್ಕೋತಾ ಇದೆ. ಈ ದಿನ ಮುಳಬಾಗಿಲಿನ ಸಮಸ್ತ ಜನತೆಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಲ್ಲಿ ಕನ್ನಡ ಪರ ಸಂಘಟನೆಗಳ ವತಿಯಿಂದ ಮತ್ತೆ ಎಲ್ಲ ಕನ್ನಡಿಗರಿಂದ ನಡೆದಂತ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರಾದಂತಹ ಸಮೃದ್ಧಿ ಮಂಜುನಾಥ್ ಅವರು ಆ ಒಂದು ಆಟೋ ರ್ಯಾಲಿಗೆ ಚಾಲನೆ ಕೊಟ್ಟು, ಮತ್ತೆ ನಮ್ಮ ಡಿವಿಜಿ ವೃತ್ತದಲ್ಲಿ ಇರ್ತಕ್ಕಂಥ ನಮ್ಮ ಡಿವಿಜಿ ವೃತ್ತದ ಒಂದು ಕನ್ನಡ ಧ್ವಜಸ್ತಂಭವನ್ನ ಅನಾವರಣ ಮಾಡಿ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿಸ್ಕೊಡ್ತಾರೆ. ಅವರಿಗೆಲ್ಲ ಸವಿನಯವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ, ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲೇ ಇರಲಿ, ಹೇಗೆ ಇರು, ಎಂದೆಂದಿಗೂ ಕನ್ನಡವಾಗಿರುವ ಕವಿವಾಣಿಯಂತೆ ನಾವೆಲ್ಲರೂ ಈ ದಿನ ಕನ್ನಡವನ್ನು ಉಳಿಸಬೇಕಾಗಿರ್ತಕ್ಕಂಥ ಸಂದಿಗ್ಧ ಸ್ಥಿತಿಯಲ್ಲಿದ್ದೀವಿ, ಅನಿವಾರ್ಯತೆಯಲ್ಲಿದ್ದೀವಿ. ಕನ್ನಡವನ್ನೇ ಬಳಸುತ್ತಾ, ಕನ್ನಡವನ್ನೇ ಮಾತನಾಡುತ್ತಾ, ಕನ್ನಡವನ್ನೇ ಆ ಉಳಿಸೋಣ. ಜೈ ಕರ್ನಾಟಕ ಮಾತೆ. ಕನ್ನಡ ರಾಜ್ಯೋತ್ಸವದ ಮತ್ತೊಮ್ಮೆ ಶುಭಾಶಯ.